Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದಲ್ಲಿ ಅಧಿಕಾರಕ್ಕೆ ಬಂದ ಭಾರತೀಯ ಜನತಾ ಪಕ್ಷ ಕಳೆದ ಒಂದು ದಶಕಗಳ ಅವಧಿಯಲ್ಲಿ ದೇಶದ ಅಭಿವೃದ್ಧಿಗಾಗಿ ಹಲವು ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಭಾರತದ ಆರ್ಥಿಕತೆ, ಶಿಕ್ಷಣ, ಮಿಲಿಟರಿ, ಧಾರ್ಮಿಕತೆ ಸೇರಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರಗತಿ ಸಾಧಿಸಿದೆ. ಆದರೆ waqfboard ಹೆಸರಿನಲ್ಲಿ ನಡೀತಿದ್ದ ಲ್ಯಾಂಡ್ ಜಿಹಾದ್ಗೆ ಅಂಕುಶ ಹಾಕೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಈಗ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಕೊನೆಗೂ ಬ್ರೇಕ್ ಹಾಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆ, ರಾಜ್ಯಸಭೆಯಲ್ಲಿ ಕೊನೆಗೂ ಪಾಸ್ ಆಗಿದೆ. ಹಾಗಾದ್ರೆ ವಕ್ಫ್ ತಿದ್ದುಪಡಿ ಹೊಸ ಮಸೂದೆಯಲ್ಲಿ ಏನಿದೆ, ಈ ಮಸೂದೆ ಜಾರಿಯಿಂದಾಗುವ ಲಾಭವಾದರೂ ಏನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಮ್ಮ Akhand Bharat ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ವಕ್ಫ್ ಅಂದ್ರೆ ಮುಸ್ಲಿಮರು ದೇವರ ಹೆಸರಿನಲ್ಲಿ ನೀಡುವ ದಾನ. 1923ರಲ್ಲಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದ ಕಾಲದಿಂದಲೂ ವಕ್ಫ್ ಕಾನೂನು ಜಾರಿಯಲ್ಲಿದೆ. ವಕ್ಫ್ ಹೆಸರಲ್ಲಿ ನೀಡುವ ಆಸ್ತಿಯನ್ನ ಮುಸ್ಲಿಂ ಸಮುದಾಯದ ಶೈಕ್ಷಣಿಕ, ಧಾರ್ಮಿಕ ಉದ್ದೇಶಕ್ಕಾಗಿ ಬಳಕೆ ಮಾಡಬಹುದಾಗಿದೆ. 1954-55ರಲ್ಲಿ ಭಾರತದ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ವಕ್ಫ್ ಬೋರ್ಡನ್ನು ಜಾರಿಗೆ ತಂದರು. ಅಲ್ಲದೆ ವಕ್ಫ್ ಬೋರ್ಡ್ಗಳಿಗೆ ಹೆಚ್ಚಿನ ಅಧಿಕಾರವನ್ನು ನೀಡಿದರು. ಸ್ವಾತಂತ್ರ್ಯ ನಂತರದಲ್ಲಿ ಧರ್ಮದ ಆಧಾರದಲ್ಲಿ ಭಾರತ ಹಾಗೂ ಪಾಕಿಸ್ತಾನವನ್ನ ವಿಭಜನೆ ಮಾಡಲಾಯಿತು. ಪಾಕಿಸ್ತಾನದಿಂದ ಭಾರತಕ್ಕೆ ವಾಪಸಾದ ಹಿಂದೂಗಳ ಆಸ್ತಿಯನ್ನ ಪಾಕಿಸ್ತಾನ ಸರ್ಕಾರ ಮುಟ್ಟುಗೋಲು ಹಾಕೊಂಡಿತ್ತು. ಆದರೆ ಭಾರತದಿಂದ ಪಾಕಿಸ್ತಾನಕ್ಕೆ ತೆರಳಿದ್ದ ಮುಸ್ಲಿಮರ ಆಸ್ತಿಯನ್ನ ಸರ್ಕಾರ ವಶಕ್ಕೆ ಪಡೆಯೋ ಬದಲು ಆ ಆಸ್ತಿಗಳನ್ನು ಭಾರತ ಸರ್ಕಾರ ವಕ್ಫ್ ಬೋರ್ಡ್ಗೆ ಕೊಟ್ಟಿತ್ತು. ಭಾರತದಲ್ಲಿ ಅಧಿಕಾರದಲ್ಲಿದ್ದ ಜವಾಹರ್ಲಾಲ್ ನೆಹರು ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಆಸ್ತಿಯನ್ನ ವಕ್ಫ್ ಬೋರ್ಡ್ಗೆ ನೀಡುವ ಕಾರ್ಯ ಮಾಡಿತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಭಾರತದಲ್ಲಿ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ವಕ್ಫ್ ಬೋರ್ಡ್ಗೆ ಹೆಚ್ಚಿನ ಅಧಿಕಾರವನ್ನು ನೀಡಿತ್ತು. ಇದೇ ಕಾರಣದಿಂದಲೇ waqfboard ಆಸ್ತಿ ಪ್ರಮಾಣದಲ್ಲಿ ಏರಿಕೆಯನ್ನ ಕಾಣುತ್ತಲೇ ಇತ್ತು. ಅದರಲ್ಲೂ ಭಾರತದ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಅವರ ಅಧಿಕಾರ ಅವಧಿಯಲ್ಲಿ 1995ರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ ತರಲಾಯಿತು. ಈ ಕಾಯ್ದೆ ಜಾರಿಗೆ ಬರುತ್ತಲೇ waqfboard ಕಂಡ ಕಂಡವರ ಆಸ್ತಿಯನ್ನ ಕಬಳಿಸೋದಕ್ಕೆ ಶುರು ಮಾಡಿತ್ತು.
ಆರಂಭದಲ್ಲಿ ವಕ್ಫ್ ಅಲ್ ಔಲಾದ್ ಹೆಸರಿನಲ್ಲಿ ಆಸ್ತಿಯನ್ನ ದಾನ ಮಾಡಲಾಗ್ತಿತ್ತು. ಅಲ್ ಔಲಾದ್ ಅಂದ್ರೆ ಮುಸ್ಲಿಮರು ಪಿತ್ರಾರ್ಜಿತ ಸ್ವಯಾರ್ಜಿತ ಆಸ್ತಿಯನ್ನ ದಾನವಾಗಿ ನೀಡೋದು. ಆದರೆ 1995ರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ ಬರ್ತಿದ್ದಂತೆ ವಕ್ಫ್ ಟ್ರಿಬ್ಯುನಲ್ಗೆ ಹೆಚ್ಚಿನ ಅಧಿಕಾರ ನೀಡಲಾಯಿತು. ಅಲ್ಲದೆ ವಕ್ಫ್ ಬೈ ಯೂಸರ್ ಅನ್ನೋ ನಿಯಮ ಜಾರಿಗೆ ಬಂದಿತ್ತು. ವಕ್ಫ್ ಬೈ ಯೂಸರ್ ಅಂದರೆ ಯಾವುದೇ ಧರ್ಮದವರಿಗೆ ಸೇರಿದ ಆಸ್ತಿಯನ್ನ ವಶಕ್ಕೆ ಪಡೆಯೋದು. ಇದೇ ಕಾರಣದಿಂದಲೇ waqfboard ಯಾವುದೇ ಧರ್ಮಕ್ಕೆ ಸೇರಿದ ಯಾವುದೇ ಆಸ್ತಿಯನ್ನ ಕಬಳಿಕೆ ಮಾಡುವ ಅಧಿಕಾರವನ್ನು ಪಡೀತು. ಯಾವುದೇ ದಾಖಲೆಗಳು ಇಲ್ಲದೇ ಇದ್ರೂ ಕೂಡ ವಕ್ಫ್ ಟ್ರಿಬ್ಯುನಲ್ ಅಂತಹ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಘೋಷಿಸುವ, ಆ ಆಸ್ತಿಯನ್ನ ವಶಕ್ಕೆ ಪಡೆಯುವ ಪರಮಾಧಿಕಾರವನ್ನು ಪಡೆದುಕೊಂಡಿತ್ತು. ವಕ್ಫ್ ಬೋರ್ಡ್ನಲ್ಲಿ 2006ರಲ್ಲಿ 1.2 ಲಕ್ಷ ಎಕರೆ ಇದ್ದಂತಹ ಆಸ್ತಿ 2009ರಲ್ಲಿ 4 ಲಕ್ಷ ಎಕರೆಗೆ ಏರಿಕೆಯಾಗಿತ್ತು. 2024ರಲ್ಲಿ ಈ ಆಸ್ತಿ 9.4 ಲಕ್ಷ ಎಕರೆಯಾಗಿದೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಗಾಗಿ ವಕ್ಫ್ ಬೋರ್ಡ್ಗಳಿಗೆ ಪರಮಾಧಿಕಾರವನ್ನು ನೀಡುತ್ತಲೇ waqfboard ಕಂಡ ಕಂಡ ಆಸ್ತಿಯನ್ನೆಲ್ಲ ತನ್ನದು ಅಂತ ಘೋಷಣೆ ಮಾಡಿಕೊಂಡಿತ್ತು. ದೇವಸ್ಥಾನ, ಮಿಲಿಟರಿ ಆಸ್ತಿ, ಆಸ್ಪತ್ರೆಯ ಆಸ್ತಿ, ರೈತರ ಜಮೀನು ಸೇರಿದಂತೆ ಲಕ್ಷಾಂತರ ಎಕರೆ ಜಮೀನನ್ನ ವಕ್ಫ್ ವಶಕ್ಕೆ ಪಡೆದಿತ್ತು. ಇದೇ ಕಾರಣದಿಂದಲೇ ಭಾರತದಲ್ಲಿ 2006ರಲ್ಲಿ 1.2 ಲಕ್ಷ ಎಕರೆ ಜಾಗ ಹೊಂದಿದ್ದ waqfboard 2009ರಲ್ಲಿ 4 ಲಕ್ಷ ಎಕರೆಗೆ ತಲುಪಿತ್ತು. ಆದರೆ ಈಗ ಈ ಆಸ್ತಿ 9 ಲಕ್ಷ ಎಕರೆಗೆ ವಿಸ್ತಾರಗೊಂಡಿದೆ. ಮುಸ್ಲಿಮರು ದಾನವಾಗಿ ನೀಡುವ ಆಸ್ತಿಯನ್ನಷ್ಟೇ ನಿರ್ವಹಣೆ ಮಾಡಬೇಕಿದ್ದ waqfboard ಇದೀಗ ಲ್ಯಾಂಡ್ ಜಿಹಾದ್ಗಿಳಿದಿತ್ತು. ಹಿಂದೂಗಳ ಮೇಲೆ ವಕ್ಫ್ ಹೆಸರಿನಲ್ಲಿ ದಾಳಿ ನಡೆಸೋದಕ್ಕೆ ಶುರು ಮಾಡಿತ್ತು. ಕರ್ನಾಟಕದ ವಿಧಾನಸಭಾ, ತಾಜ್ ಮಹಲ್, ಸಂಸತ್ ಭವನ ಕೂಡ ವಕ್ಫ್ ತನ್ನದು ಅಂತ ಹೇಳ್ಕೊಂಡಿತ್ತು. ಇದನ್ನು ನೋಡಿದ್ರೆ ನೀವೇ ಅರ್ಥೈಸ್ಕೊಳ್ಳಿ ವಕ್ಫ್ ಬೋರ್ಡ್ಗೆ ಕಾಂಗ್ರೆಸ್ ಸರ್ಕಾರ ಎಷ್ಟು ಪರಮಾಧಿಕಾರವನ್ನ ಕೊಟ್ಟಿತ್ತು ಅನ್ನೋದನ್ನ. ಇನ್ನು waqfboard ಯಾವುದೇ ಆಸ್ತಿ ಮೇಲೆ ಕಣ್ಣಿಟ್ಟಿದ್ರೆ ಅಂಥ ಆಸ್ತಿ ತನ್ನದು ಅಂತ ಉರ್ದು ಪತ್ರಿಕೆಯಲ್ಲಿ ಪ್ರಕಟಣೆ ಹೊರಡಿಸ್ತಿತ್ತು. ಇದರ ವಿರುದ್ಧ ವಕ್ಫ್ ಟ್ರಿಬ್ಯುನಲ್ಗೆ ದಾವೆ ಹೂಡೋದಕ್ಕೆ 30 ದಿನಗಳ ಕಾಲಾವಕಾಶವನ್ನಷ್ಟೇ ನೀಡಲಾಗಿತ್ತು. ಹಿಂದೂಗಳು ಉರ್ದು ಪತ್ರಿಕೆಯನ್ನು ಓದೋದಕ್ಕೆ ಸಾಧ್ಯವೇ? ಇದೇ ಕಾರಣದಿಂದ ಲಕ್ಷಾಂತರ ಎಕರೆ ಭೂಮಿ ವಕ್ಫ್ ಪಾಲಾಗಿತ್ತು. ಅಷ್ಟೇ ಅಲ್ಲ, ಒಂದೊಮ್ಮೆ ಯಾವುದೇ ವ್ಯಕ್ತಿ waqfboard ಕಬಳಿಕೆ ಮಾಡಿಕೊಂಡಿರುವ ಆಸ್ತಿ ತನ್ನದು ಅಂತ ಸಾಬೀತುಪಡಿಸೋದಕ್ಕೆ ಎಲ್ಲ ದಾಖಲೆಗಳನ್ನು ವಕ್ಫ್ ಟ್ರಿಬ್ಯುನಲ್ಗೆ ಕೊಡಬೇಕು. ಜಾಗಕ್ಕೆ ಸಂಬಂಧಪಟ್ಟ ಸೂಕ್ತ ದಾಖಲಾತಿ ನೀಡಿದ್ರೂ ಕೂಡ ವಕ್ಫ್ ಟ್ರಿಬ್ಯುನಲ್ ಆ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡಬಹುದು. ವಕ್ಫ್ ಟ್ರಿಬ್ಯುನಲ್ ನೀಡಿರುವ ತೀರ್ಪನ್ನ ಹೈಕೋರ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಂತೇನೇ ಇಲ್ಲ.
ವಕ್ಫ್ ಹೆಸರಿನಲ್ಲಿ ಸ್ವಾಧೀನಪಡಿಸಿಕೊಂಡಿದ್ದ ಲಕ್ಷಾಂತರ ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ನಲ್ಲಿದ್ದ ಕೆಲವರು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡಿದ್ರು. 1995ರಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ಕಾಯ್ದೆಯಲ್ಲಿರುವ ಲೋಪದೋಷಗಳನ್ನು ಸರಿಪಡಿಸುವ ಸಲುವಾಗಿಯೇ ಕೇಂದ್ರದ ಬಿಜೆಪಿ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಾರಿಗೆ ತಂದಿರೋದು. ವಕ್ಫ್ ತಿದ್ದುಪಡಿ ಮಸೂದೆ ಈಗಾಗಲೇ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರವಾಗಿದೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಗಾಗಿ, ಮುಸ್ಲಿಮರ ಮತ ಪಡೆಯೋ ಸಲುವಾಗಿ ಕಂಡ ಕಂಡವರ ಆಸ್ತಿಯನ್ನೆಲ್ಲ ವಕ್ಫ್ ಬೋರ್ಡ್ಗೆ ನೀಡಿತ್ತು. ದುರಂತ ಅಂದರೆ waqfboard ಹಿಂದೂಗಳ ಆಸ್ತಿಯನ್ನಷ್ಟೇ ಕಬಳಿಕೆ ಮಾಡಿಲ್ಲ, ಬಡ ಮುಸ್ಲಿಮರ ಆಸ್ತಿಯನ್ನೂ ನುಂಗಿತ್ತು. ಇದೇ ಕಾರಣದಿಂದಲೇ waqfboard ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಹೊರಟಿದ್ದ ಬಿಜೆಪಿ ಸರ್ಕಾರಕ್ಕೆ ಮುಸ್ಲಿಮರು ಕೂಡ ಬೆಂಬಲ ನೀಡಿದರು. ಭಾರತದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ ವಕ್ಫ್ ತಿದ್ದುಪಡಿ ಮಸೂದೆ ಜಾರಿಗೆ ತರೋದಾಗಿ ಘೋಷಿಸಿದ್ದ ಬಿಜೆಪಿ ಕೊನೆಗೂ ನುಡಿದಂತೆ ನಡೆದಿದೆ. ವಕ್ಫ್ ತಿದ್ದುಪಡಿ ಮಸೂದೆಯಲ್ಲಿ ಏನಿದೆ? ಹೊಸ ಕಾಯ್ದೆ ಮುಸ್ಲಿಮರಿಗೆ ಮಾರಕವೇ? ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರವಾಗಿದೆ. ಹೀಗಾಗಿ ವಕ್ಫ್ ಹೆಸರಲ್ಲಿ ನಡೆಸ್ತಿದ್ದ ಆಸ್ತಿ ಕಬಳಿಕೆ ಇನ್ನು ಮುಂದೆ ಅವಕಾಶ ಇರೋದಿಲ್ಲ. ಹೊಸ ಕಾಯ್ದೆಯನ್ನು ಬಹುತೇಕ ಮುಸ್ಲಿಮರು ಒಪ್ಕೊಂಡಿದ್ದಾರೆ. ಹಾಗಾದ್ರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯಲ್ಲಿ ಏನಿದೆ ಅನ್ನೋದನ್ನು ನೋಡೋದಾದ್ರೆ, ಆಸ್ತಿಯನ್ನ ಇನ್ಮುಂದೆ ವಕ್ಫ್ ಅಂತ ಘೋಷಿಸುವ ಅಧಿಕಾರವನ್ನ ವಕ್ಫ್ ಮಂಡಳಿಗೆ ನೀಡುವ ಸೆಕ್ಷನ್ 40 ಅನೂರ್ಜಿತಗೊಳಿಸಲಾಗಿದೆ. 1995ರಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿದ್ದ ಪರಮಾಧಿಕಾರವನ್ನ ವಾಪಸ್ ಪಡೆಯಲಾಗಿದೆ. ಇದರಿಂದ ವಕ್ಫ್ ಮಂಡಳಿ ಇನ್ನು ಮುಂದೆ ಕಂಡ ಕಂಡ ಆಸ್ತಿಯನ್ನ ಸುಲಭವಾಗಿ ನುಂಗ್ ಹಾಕೋದಕ್ಕೆ ಸಾಧ್ಯವೇ ಇಲ್ಲ. ಕೇಂದ್ರ ಮತ್ತು ರಾಜ್ಯಗಳ ಮಟ್ಟದಲ್ಲಿರುವ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರು ಹಾಗೂ ಮಹಿಳೆಯರು ಸದಸ್ಯರಾಗಿರ್ತಾರೆ. ಇದುವರೆಗೂ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಯಾವುದೇ ಪ್ರಾತಿನಿಧ್ಯ ಇರಲಿಲ್ಲ. ಇನ್ಮುಂದೆ ಮುಸ್ಲಿಂ ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯ ಸಿಗಲಿದೆ. ಯಾವುದೇ ಆಸ್ತಿ ವಕ್ಫ್ಗೆ ಸೇರಿದ್ದೋ ಅಥವಾ ಸರ್ಕಾರಿ ಜಾಗವೋ ಅನ್ನೋದನ್ನ waqfboard ನಿರ್ಧಾರ ಮಾಡೋ ಅಧಿಕಾರ ವಾಪಸ್ ಪಡೆಯಲಾಗಿದೆ. ಇನ್ಮುಂದೆ ಜಿಲ್ಲಾಧಿಕಾರಿಗಳಿಗಿಂತ ಮೇಲಿನ ಶ್ರೇಣಿಯ ಅಧಿಕಾರಿ ತೀರ್ಮಾನ ಮಾಡ್ತಾರೆ. ಇದುವರೆಗೂ waqfboard ಯಾವುದೇ ಆಸ್ತಿಯನ್ನು ಕೂಡ ತನ್ನದು ಅಂತ ಘೋಷಿಸೋ ಅಧಿಕಾರವನ್ನು ಹೊಂದಿತ್ತು. ಆದರೆ ಇನ್ನು ಮುಂದೆ ಏಕಾಏಕಿಯಾಗಿ ಯಾವುದೇ ಆಸ್ತಿಯನ್ನ ತನ್ನದು ಅಂತ ಘೋಷಣೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವಕ್ಫ್ ಮಂಡಳಿಯ ಸಿಇಒ ನೇಮಕ ಮಾಡುವ ಅಧಿಕಾರ ಇನ್ಮುಂದೆ ರಾಜ್ಯ ಸರ್ಕಾರಗಳದ್ದಾಗಲಿದೆ. ಜೊತೆಗೆ ಮಂಡಳಿ ಸೂಚಿಸುವ ಇಬ್ಬರ ಪೈಕಿ ಒಬ್ಬರನ್ನ ಸಿಇಒ ಸ್ಥಾನಕ್ಕೆ ಆಯ್ಕೆ ಮಾಡಬೇಕು. ಅಲ್ಲದೆ ಸರ್ಕಾರ ನೇಮಕ ಮಾಡುವ ವ್ಯಕ್ತಿ ಮುಸ್ಲಿಮೇತರನೂ ಆಗಬಹುದು.
ವಕ್ಫ್ ನ್ಯಾಯಮಂಡಳಿಯ ಆದೇಶವನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಈ ಹಿಂದೆ ವಕ್ಫ್ ಟ್ರಿಬ್ಯುನಲ್ ನೀಡುವ ಆದೇಶವೇ ಅಂತಿಮವಾಗಿತ್ತು. ವಕ್ಫ್ ಟ್ರಿಬ್ಯುನಲ್ ಆದೇಶವನ್ನು ಈ ಹಿಂದೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇರಲೇ ಇಲ್ಲ. ಇದೇ ಕಾರಣದಿಂದಲೇ walkfboard ದೇವಾಲಯ, ಮಿಲಿಟರಿ, ರೈತರ ಜಮೀನು ಸೇರಿದಂತೆ ಬರೋಬ್ಬರಿ 9 ಲಕ್ಷಕ್ಕೂ ಅಧಿಕ ಎಕರೆ ಜಾಗವನ್ನ ವಶಕ್ಕೆ ಪಡೆದುಕೊಂಡಿತ್ತು. ಅತಿಕ್ರಮಣಕ್ಕೆ ಒಳಗಾಗಿರುವ ಆಸ್ತಿಯನ್ನ ವಕ್ಫ್ ಮಂಡಳಿ ಮರಳಿ ಪಡೆಯೋದಕ್ಕೆ 12 ವರ್ಷಗಳ ಮಿತಿಗೆ ಇದ್ದ ವಿನಾಯಿತಿಯನ್ನ ತೆಗೆದುಹಾಕಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಮಸೂದೆ ಮುಸ್ಲಿಮರಿಗೆ ಮಾರಕವಲ್ಲ, ಜೊತೆಗೆ ಮುಸ್ಲಿಮರಿಗೆ ಹೆಚ್ಚಿನ ಅಧಿಕಾರವನ್ನು ನೀಡಿದೆ. ಆದರೆ ಪ್ರತಿಪಕ್ಷವಾಗಿರುವ INDIA ಮೈತ್ರಿಕೂಟ ಮಾತ್ರ ಮುಸ್ಲಿಮರ ಹಾದಿ ತಪ್ಪಿಸೋ ಕಾರ್ಯ ಮಾಡ್ತಿದೆ. ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಅಧಿಕಾರದ ಅವಧಿಯಲ್ಲಿ ಮುಸ್ಲಿಮರು ಪಾಕಿಸ್ತಾನಕ್ಕಿಂತಲೂ ಹೆಚ್ಚು ಸ್ವತಂತ್ರರಾಗಿದ್ದಾರೆ. ಹಿಂದೂ ಸರ್ಕಾರ ಭಾರತದಲ್ಲಿ ಆಡಳಿತದಲ್ಲಿದ್ದರೂ ಕೂಡ ಮುಸ್ಲಿಮರ ಅನುಕೂಲಕ್ಕಾಗಿ ಹಲವು ಕಾಯ್ದೆಗಳಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆ ಕಾರ್ಯಕ್ಕೆ ಮೀಸಲಾತಿ ನೀಡ್ತಿದೆ. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ತ್ರಿವಳಿ ತಲಾಕ್, ವಕ್ಫ್ ತಿದ್ದುಪಡಿ ಮಸೂದೆಯ ಮೂಲಕ ಮುಸ್ಲಿಮರಿಗೆ ಅನುಕೂಲ ಕಲ್ಪಿಸಿದೆ ಅಂದರೆ ಖಂಡಿತ ತಪ್ಪಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.